ಸೊ ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ Ashok agro studio YouTube ಚಾನಲ್ನ. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ನಮ್ಮ ಒಂದು dairy ಫಾರ್ಮ್ಗಳಲ್ಲಿ ಹಸುಗಳು ಡೆಲಿವರಿ ಆದ ನಂತರ ಸೊ ಡೆಲಿವರಿ ನೆಕ್ಸ್ಟು ಒಂದು ಟೈಮಲ್ಲಿ ಕರು ಹಾಕಿದ ತಕ್ಷಣ ಈ ಒಂದು ಮಾಸು ಚೀಲ placenta, ಈ placenta ಅನ್ನೋದು ಹೊರಬರುತ್ತೆ. ಸೊ ಅಂದರೆ ಕರುವನ್ನು ಸುತ್ತಿಕೊಂಡಂತಹ ಒಂದು ಚೀಲ ಅಥವಾ ಹೊಕ್ಕಳು ಬಳ್ಳಿ, ಸೊ ಇದೇನಿದೆ ಅದು ಹೊರ ಬರುತ್ತೆ. ಸೊ ಹೊರ ಬಂದಾದ ನಂತರ ಈ ಚೀಲವನ್ನು ಸೊ ಈ ಒಂದು ವೇಸ್ಟೇಜ್, ಸತ್ತೆ ಅಂತ ಕರೀತಾರೆ ಕೆಲವು ಕಡೆ, ಸೊ ಇದು ಜರಾಯು ಅಂತಲೂ ಹೇಳ್ತಾರೆ ಕನ್ನಡದಲ್ಲಿ, placenta ಇಂಗ್ಲೀಷಲ್ಲಿ. ಈ placenta ಅಥವಾ ಈ ಒಂದು ವೇಸ್ಟೇಜನ್ನು ಸೊ ನಾವೇನಾದರೂ ತೆಗೆಯೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಹಸು ಏನಾದರೂ ತಿಂದರೆ ಏನಾದರೂ ತೊಂದರೆ ಇದೆಯಾ ಅಥವಾ ಏನಾದರೂ ಅನುಕೂಲ ಇದೆಯಾ ಅದನ್ನು ತಿನ್ನೋದ್ರಿಂದ? ಸೊ ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. placenta ಅಂತ ಅಂದರೆ ಮಾಸು ಚೀಲ, ಒಕ್ಕಳು ಬಳ್ಳಿ, ಒಂದು ಕರುವನ್ನು ಸುತ್ತಿಕೊಂಡಂತಹ ಚೀಲ ಏನು ನೀರನ್ನು ತುಂಬಿಕೊಂಡಿರುತ್ತೆ, ಅದು ಹೊರಗಡೆ ಬಂದಾಗ ಸೊ ಅದನ್ನು ನಾವು ತೆಗಿ ಅದು ಕೆಳಗಡೆ ಬಿದ್ದಾಗ ಒಂದು ವೇಳೆ ನಾವು ಬೇಗ ಅದನ್ನು ತೆಗಿಲಿಲ್ಲ, ನೋಡ್ಕೊಳ್ಳಿಲ್ಲ ಅಂತ ಅಂದರೆ ಸೊ ಹಸು ಖಂಡಿತ ಒಂದು ಟ್ವೆಂಟಿ ಪರ್ಸೆಂಟ್ನಷ್ಟು ಜಾನುವಾರುಗಳು ಅದನ್ನು ತಿಂದುಬಿಡ್ತವೆ. ಸೊ ತಿಂದು ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಅಥವಾ ಏನಾದರೂ ಅನುಕೂಲ ಆಗುತ್ತೋ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸೊ ನಾವು ಮಾತಾಡ್ತಾ ಹೋಗೋಣ. ಸೊ ಮುಖ್ಯವಾಗಿ placenta ಅಂದರೆ ಏನು, ಮೇಯ್ನ್ಲಿ ಏನದನ್ನು ಮಾಸು ಚೀಲ ಅಂತ ಕರೀತಾರೆ, ಜರಾಯು ಅಂತ ಕರೀತಾರೆ, ಒಕ್ಕಳು ಬಳ್ಳಿ ಅಥವಾ ಒಂದು ಚೀಲ, ಅದಕ್ಕೆ ಆ ಕರುವಿಗೆ ಸುತ್ತಿಕೊಂಡಂತಹ ಒಂದು ಚೀಲ. ಸೊ ಈ ಚೀಲ ಅಂದರೆ ಏನು, ಸೊ ಯಾಕದು ಹೊರಕ್ಕೆ ಬರುತ್ತೆ ಮತ್ತು ಅದರಿಂದ ಏನು ಅನುಕೂಲ ಆಗುತ್ತೆ ಕರುವಿಗೆ, ಸೊ ಅದನ್ನು ಮೇಯ್ನ್ ತಿಳ್ಕೊಳ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ ಸೊ ಅಂತಹ ಚಂದಾದಾರರು ಸೊ ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸೊ ಪ್ರತಿ ವಿಡಿಯೋವನ್ನು ಲೈಕ್ ಮಾಡ್ತಾ ಹೋಗಿ, ನೋಡಿದಂಥ ವಿಡಿಯೋನ ಲೈಕ್ ಮಾಡ್ತಾ ಹೋಗಿ ಇಷ್ಟ ಆದಲ್ಲಿ. ಸೊ ಇಲ್ಲ ಅಂತ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡೋದಲ್ಲಿ ಮಾತ್ರ ನಿಮಗೆ ನಮ್ಮ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತವೆ ಹೊರತು ಸೊ ಇಲ್ಲ ಅಂತಂದರೆ ನೋಟಿಫಿಕೇಷನ್ಸ್ ಬರಲ್ಲ. ಸೊ ಖಂಡಿತ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ. ಸೊ ಆವಾಗ ನಿಮಗೆ ಸೊ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸು ನಿಮ್ಮ ಒಂದು ಇದಕ್ಕೆ ಬರುತ್ತೆ. ಸೊ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಸೊ placenta ಅಂದರೆ ಏನು, ಈ ಮಾಸು ಚೀಲ ಅಂತ ಅಂದರೆ ಏನು, ಒಂದೇ ಒಂದು ವಾಕ್ಯನ ಹೇಳೋದಾದರೆ ಮಾಸು ಚೀಲಕ್ಕೆ ಸೊ ಕರು ಮತ್ತು ತಾಯಿ ಅಂದರೆ ಹಸು, ತಾಯಿ ಹಸು ಮತ್ತು ಕರುವಿಗೆ, ಸೊ ಇವೆರಡರ ಮಧ್ಯೆ ಇರ್ತಕ್ಕಂಥ ಒಂದು ಮೀಡಿಯಾ, ಒಂದು ಮಾಧ್ಯಮ, ಒಂದು ಸಂಪರ್ಕ ಕೊಂಡಿ ಅಂತ ಅಂದರೆ ತಪ್ಪಾಗಲ್ಲ placenta ನ. ಯಾಕೆ ಈ ಒಂದು ಸಂಪರ್ಕ ಕೊಂಡಿ ಅಂದರೆ ಕರು ಬೆಳವಣಿಗೆ ಆಗಬೇಕು ಅಂದರೆ ಸೊ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಒದಗಿಸಬೇಕು. ಸೊ ಕರು ಬೆಳವಣಿಗೆ ಆಗೋದಕ್ಕೆ ತಾಯಿಯಿಂದ ಬಂದಂಥ ಪೋಷಕಾಂಶಗಳು ಕರು ನೇರವಾಗಿ ತೆಗೆದುಕೊಳ್ಳಿಕ್ಕಾಗೋಲ್ಲ. ಸೊ ಈ ಒಂದು placenta ಏನು ಮಾಡುತ್ತೆ, ಆ ಒಂದು ಚೀಲ ಸೊ ಮಾಧ್ಯಮ ರೂಪದಲ್ಲಿ ಕೆಲಸ ಮಾಡಿ ಸಂಪರ್ಕ ಕೊಂಡಿಯಾಗಿ ಕರು ಮತ್ತು ಹಸುವಿಗೆ ಸೊ ಹಸು ಕರುವಿಗೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳನ್ನು ಅದರ ಮುಖಾಂತರ ಒದಗಿಸಿ ಅದರಿಂದ ಅಂದರೆ ಕರುವಿನಿಂದ ಬಂದಂತಹ ವೇಸ್ಟೇಜನ್ನು ತೆಗಿತಕ್ಕಂಥ ಒಂದು ಚೀಲ, ಸೊ ಒಂದು ಮಾಸು ಚೀಲ ಅಥವಾ placenta ಅಥವಾ ಹೊಕ್ಕಳು ಬಳ್ಳಿ. ಸೊ ಈ ಒಂದು ಚೀಲವನ್ನು ಕರು ಡೆಲಿವರಿ ಆದ ನಂತರ, ಸೊ ಕರು ಹೊರ ಬಂದ ತಕ್ಷಣ ಫಸ್ಟ್ ಈ ಒಂದು ಚೀಲ ಹೊರಗಡೆ ಬಂದು ಅದಾನಂತರ ಕಾಲುಗಳು ಮತ್ತು ಕರುವಿನ ಮುಖ ಹೊರಗೆ ಬಂದಂಥ ಮೂತಿ, ಆ ಒಂದು ಬಾಯಿ ಭಾಗ ಹೊರಗೆ ಬಂದಂಥ ಸಂದರ್ಭದಲ್ಲಿ ಇದು ಆ ಚೀಲ ಒಡೆದಾಗ ಅದರಿಂದ ಇರುವಂತಹ ದ್ರವ ರೂಪವನ್ನು ದ್ರವ ರೂಪ ಎಲ್ಲ ಹೊರಕ್ಕೆ ಬಂದು ಆನಂತರ ಕರು ಬರುತ್ತೆ. ಕರು ಬಂದ ನಂತರ ಇದು ಟೋಟಲ್ ಆಗಿ ಹೊರಕ್ಕೆ ತೆಗೆಯುವಂಥ ಅದು ಅದು ಆಟೋಮೆಟಿಕ್ಕಾಗಿ ಬೀಳುತ್ತೆ. ಇನ್ ಕೇಸ್ ಕೆಲವೊಂದು ಸಂದರ್ಭದಲ್ಲಿ ಬೀಳಲ್ಲ. ಸೊ ಬಿದ್ದಂಥ ಸಂದರ್ಭದಲ್ಲಿ ನಾವು ಬೇಗನೆ ಅದನ್ನೇನಾದರೂ ನೋಡಿಕೊಂಡು ಸೊ ಅದನ್ನು ತೆಗೆದುಹಾಕಿದ್ರೆ ಸೊ ಅದು ಹೊರಕ್ಕೆ ತೆಗೆದು ಬಿಡ್ತೀವಿ. ಇನ್ ಕೇಸ್ ಅದನ್ನು ತೆಗಿಲಿಲ್ಲ ಅಂತ ಅಂದರೆ ಈ ಒಂದು ನಾಯಿಗಳು ಅಥವಾ ಈ ಒಂದು ಹದ್ದು, ಕಾಗೆಗಳು, ಸೊ ಇತರ ರೀತಿ ಪ್ರಾಣಿಗಳು ಅದನ್ನು ತಿನ್ನಲಿಕ್ಕೋಸ್ಕರ ತುಂಬಾ ಆ ಹಿಂದೆ ಮುಂದೆ ಒಂದ್ರ ಮೇಲೆ ಒಂದು ಬೀಳ್ತಾ ಇರ್ತವೆ, ಅಂದರೆ ಕಾಟ ಮಾಡ್ತಾ ಇರ್ತೇವೆ. ಒಂದು ಕೇಸ್ ನಾವು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಹೊರಗಡೆ ಅಂದರೆ ಫಾರಂ ಬಿಟ್ಟು ಹೊರಗಡೆ ಎಲ್ಲಾದರೂ ಮೇಯಿಸ್ಲಿಕ್ಕೆ ಹೋದಾಗ, ಡೆಲಿವರಿ ಆದಾಗ ಅಥವಾ ಇನ್ನೊಂದು ಕಡೆ ಆದಾಗ, ಸೊ ಅಂಥ ಸಂದರ್ಭದಲ್ಲಿ ಕರುವಿಗೆ ತಾಯಿ ಮೇಲೆ ಪ್ರೀ ಅಂದರೆ ತಾಯಿಗೆ ಕರು ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಸೊ ಅದನ್ನು ಬೇಗ ಅಂದರೆ ಅದರ ದೇಹವನ್ನೆಲ್ಲ ನೆಕ್ಕುತ್ತೆ, ಸೊ ನೀಟಾಗಿ ವಾಶ್ ಮಾಡುತ್ತೆ. ಸೊ ಅದೇ ಆಟೋಮೆಟಿಕ್ಕಾಗಿ ನಾವು ಅದನ್ನು ಕ್ಲೀನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಭಾಗವನ್ನು ಅದು ನೆಕ್ಕಿಬಿಟ್ಟು ಅದರಲ್ಲಿರುವಂಥ ದ್ರವನ್ನೆಲ್ಲ ಅದೇ ತೆಗೆದುಕೊಳ್ಳುತ್ತೆ. ಅದೇ ರೀತಿ ಈ ಪ್ಲಾಸೆಂಟವನ್ನು ಕೆಳಕ್ಕೆ ಬಿದ್ದಂಥ ಪ್ಲಾಸೆಂಟವನ್ನು ನಾಯಿ ಅಥವಾ ಇತರೆ ಒಂದು ಪ್ರಾಣಿಗಳೇನಾದರೂ ತಿನ್ನಲಿಕ್ಕೆ ಬಂದಾಗ ಸೊ ಕರುವಿಗೇನಾದರೂ ಹಾನಿ ಮಾಡುತ್ತವೆ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಟ್ವೆಂಟಿ ಪರ್ಸೆಂಟ್ನಷ್ಟು ರಾಸುಗಳು ಅದನ್ನು ಆಟೋಮೆಟಿಕ್ಕಾಗಿ ಅವೇ ತಿಂದುಬಿಡ್ತವೆ. ಒಂದು ವೇಳೆ ತಿಂದರೆ ಅದರಿಂದ ತೊಂದರೆ ಇದೆಯಾ? ಸೊ ಏನೂ ತೊಂದರೆ ಇಲ್ಲ. ಸೊ ನೀವು ಅದರಿಂದ ಏನು ಭಯ ಪಡುವಂತಹ ಅವಶ್ಯಕತೆ ಇಲ್ಲವೇ ಇಲ್ಲ. ಹಾಗಾದರೆ ಇದರಿಂದ ಏನಾದರೂ ಅನುಕೂಲ ಇದೆಯಾ? ಖಂಡಿತ ಅನುಕೂಲ ಇದೆ. ಅದರಿಂದ ಆಗುವಂಥ ಅನುಕೂಲ ಅಷ್ಟಿಷ್ಟಲ್ಲ, ತುಂಬಾ ಅನುಕೂಲ ಇದೆ. ಸೊ ಏನು ಅನುಕೂಲಗಳು ಅಂತ ಅಂದರೆ, ಮುಖ್ಯವಾಗಿ placenta ಅನ್ನೋದು ಕರುವಿಗೆ ಬೇಕಾದಂತಹ ಮುಖ್ಯ ಪೋಷಕಾಂಶಗಳನ್ನು ಸೊ ಅಂದಿಸ್ತಕ್ಕಂತಹ ಒಂದು ಮಾಧ್ಯಮ ಅಂತ ಈಗ ಆಲ್ರೆಡಿ ಹೇಳಿದ್ವಿ. ಸೊ ಇದರಲ್ಲಿ ಆ ರೀತಿಯ ಒಂದು ಸ ಅಂದರೆ ಕ್ಯಾಲ್ಶಿಯಂ ಸ್ಟೋರೇಜ್ ಆಗಿರುತ್ತೆ, ಪ್ರೋಟೀನ್ ಸ್ಟೋರೇಜ್ ಆಗಿರುತ್ತೆ, ಮುಖ್ಯ ಪೋಷಕಾಂಶಗಳು ಸ್ಟೋರೇಜ್ ಆಗಿರುತ್ತೆ ಈ ಪ್ಲಾಸೆಂಟಾದಲ್ಲಿ ಸ್ಟೋರೇಜ್. ಅದಕ್ಕಿಂತ ಮುಖ್ಯವಾಗಿ ಆಕ್ಸಿಟೋಸಿನ್ ಅನ್ನೋದು ಮುಖ್ಯವಾಗಿ ಈ ಪ್ಲಾಸೆಂಟಾದಲ್ಲಿ ಸ್ಟೋರೇಜ್ ಆಗಿರುತ್ತೆ ಇರುತ್ತೆ. ಸೊ ಇದನ್ನು ತಿಂದಂತಹ ಹಸು, ಸೊ ಅಂದರೆ ಇದು ಜೀರ್ಣ ಆಗೋಲ್ಲ, ಅಷ್ಟು ಬೇಗ ಜೀರ್ಣ ಆಗಲ್ಲ. ಕನಿಷ್ಠ ಇದರ ಒಂದು ಸಂಪೂರ್ಣವಾಗಿ ಇದು ಜೀರ್ಣ ಆಗಬೇಕು ಅಂತ ಅಂದರೆ ಹಸುವಿಗೆ ಕನಿಷ್ಠ ಎಂಟು ದಿನಗಳ ತನಕ ಇದು ಹೊಟ್ಟೆಯಲ್ಲೇ ಸ್ಟೋರ್ ಆಗಿರುತ್ತೆ. ಸೊ ಇದು ಜೀರ್ಣ ಆಗೋದಕ್ಕೆ ಅಷ್ಟು ಟೈಮ್ ತಗೊಳ್ಳುತ್ತೆ ಆ ಸಮಯದಲ್ಲಿ. ಸೊ ಈಗ ನೀವು ಗಿಣ್ಣು ಹಾಲನ್ನು ನೋಡಿದ್ದೀರಾ. ಸೊ ಅಂದರೆ ಈ ಕೊಲೆಸ್ಟ್ರೋಮ್ ಸ್ಟಾರ್ಟಿಂಗಲ್ಲಿ ಕೊಡ್ತಕ್ಕಂಥ ಹಾಲು, ಇದರಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಕ್ಯಾಲ್ಶಿಯಮ್ ಇರುತ್ತೆ, maximum amount of proteins, vitamins ಎಲ್ಲನೂ ಇರುತ್ತೆ.
ಈ ಹಾಲಿಗೆ ಅಂದರೆ ಆಗ ಕ್ಯಾಲ್ಸಿಯಂನ ಕೊರತೆ ಹೆಚ್ಚು, ಅಂದರೆ ಕ್ಯಾಲ್ಸಿಯಂನ ಅವಶ್ಯಕತೆ ಹೆಚ್ಚಾಗಿದ್ದಾಗ ಸೊ ಇದೇನಾದರೂ ತಿಂದಂಥ ಸಂದರ್ಭದಲ್ಲಿ ಈ placenta ಅಥವಾ ಈ ಮಾಸು ಚೀಲವನ್ನು ತಿಂದಂಥ ಸಂದರ್ಭದಲ್ಲಿ ಅದನ್ನು ಎಂಟು ದಿನಗಳ ತನಕ ಅದನ್ನಲ್ಲೇ ಸೊ ಅದರಿಂದ ಸಿಗ್ತಕ್ಕಂತಹ ಕ್ಯಾಲ್ಸಿಯಂ ಅಮೌಂಟ್, ಆ ಕ್ಯಾಲ್ಸಿಯಮನ್ನು ತೆಗೆದುಕೊಳ್ತಾ ಇರುತ್ತೆ, ಪ್ರೋಟೀನ್ಸನ್ನು ತೆಗೆದುಕೊಳ್ತಾ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಆಕ್ಸಿಟೋಸಿನ್ ಇರುತ್ತೆ. ಸೊ ಹಾಲು ಉತ್ಪಾದನೆಗೆ ಬೇಕಾದಂಥ ಮುಖ್ಯ ಹಾರ್ಮೋನ್ ಆಕ್ಸಿಟೋಸಿನ್ ಇರುತ್ತೆ, ಅದನ್ನು ತೆಗೆದುಕೊಳ್ತಾ ಇರುತ್ತೆ. So no problem. So ಇದರಿಂದ ಏನೂ ತೊಂದರೆ ಇರೋದಿಲ್ಲ. ಅದೇ ರೀತಿ ಸೊ ಎಲ್ಲ ಪೋಷಕಾಂಶಗಳನ್ನು ತೆಗೆದುಕೊಂಡು ಲಾಸ್ಟ್ ಒಂದು ಎಂಟು ದಿನದ ನಂತರ ಅದು ಮೋಸ್ಟ್ಲಿ ಸಗಣಿ ಮುಖಾಂತರ ಹೊರಕ್ಕೆ ಬರ್ತಕ್ಕಂಥದ್ದು ಸೊ ನಡೆಯುತ್ತದೆ. ಇದರಿಂದ ಬೇರೆ ಏನೂ ತೊಂದರೆ ಉಂಟಾಗೋದಿಲ್ಲ. ಸೊ ಅನುಕೂಲ ಅನ್ನೋದೇ ಹೆಚ್ಚಾಗಿರುತ್ತೆ. ಸೊ ಹಸು ಯಾವಾಗ ಈ ಒಂದು ಡೆಲಿವರಿ ಸಂದರ್ಭದಲ್ಲಿ ಆದಂತಹ ಸ್ಟ್ರೆಸ್ಸನ್ನು ರಿಲೀಫ್ ಮಾಡ್ಕೊಳ್ಳೋದಕ್ಕೋಸ್ಕರ ಅದಕ್ಕೆ ಬೇಕಾದಂಥ ಮುಖ್ಯ ಪೋಷಕಾಂಶಗಳನ್ನು ಸೊ ಅದರಿಂದ ತೆಗೆದುಕೊಳ್ಳುತ್ತೆ. ಅಂದರೆ ನಾವು ಅಡಿಷ್ನಲ್ ಆಗಿ ಕೊಡಬೇಕು. ಸೊ ನಾವು ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋಗಳಲ್ಲಿ ಹೇಳಿದ್ವಿ. ಸೊ ಆ ಒಂದು ಸ್ಟ್ರೆಸ್ ಅಂದರೆ ಡೆಲಿವರಿ ಸ್ಟ್ರೆಸ್ಸನ್ನು ನಾವು ರಿಲೀಸ್ ಮಾಡಬೇಕಂತ ಅಂದರೆ ಸೊ ಕೀಟೋನಿಲ್ ಜೆಲ್ ಮತ್ತು ವೆಬ್ರಕಾಲ್ ಜೆಲ್ಸ್ಗಳನ್ನು ಕೊಟ್ಟಿದ್ದೇ ಆದರೆ ಆ ಒಂದು ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಫ್ರೀ ಆಗುತ್ತೆ. ಸೊ ಮತ್ತು ಈ ಒಂದು ಹಾಲಿನ ಒತ್ತಡ ಅಥವಾ ಪ್ರೆಷರ್ ಇಂದ ಆ ಒಂದು ಮಿಲ್ಕ್ ಫೀವರ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಆ ಒಂದು ಕೀಟೋನಿಲ್ ಜೆಲ್ಲನ್ನು ಕೊಟ್ಟರೆ ಸೊ ಆ ಒಂದು ಸಮಸ್ಯೆನೂ ಇರೋದಿಲ್ಲ. ಸೊ ಹೆಚ್ಚಿನದಾಗಿ ಆ ಸಂದರ್ಭದಲ್ಲಿ ರಿಲೀಫ್ಗೋಸ್ಕರ ಬೆಲ್ಲ ಬೆಲ್ಲದ ನೀರನ್ನು ಸೊ ನಾವು ಕೊಡ್ತಕ್ಕಂಥದ್ದು, ಬೆಲ್ಲವನ್ನು ತಿನ್ನಿಸ್ತಕ್ಕಂಥದ್ದು, ಸ್ವಲ್ಪ ಎನರ್ಜಿ, ಇನ್ಸ್ಟ್ಯಾಂಟ್ ಎನರ್ಜಿಗೋಸ್ಕರ ಸೊ ಆ ರೀತಿ ನಾವಲ್ಲಿ ಮಾಡಬೇಕಾಗುತ್ತೆ. ಸೊ placenta ತಿಂದರೆ ಏನು ತೊಂದರೆ ಇರೋದಿಲ್ಲ, ಅದರಿಂದ ಅನುಕೂಲನೇ ಇದೆ. ಸೊ ನಾವು ಅದನ್ನು ಹಾಗಂತ ಹೇಳ್ಬಿಟ್ಟು ನಾವು placenta ನ ಅದ್ರ ಮುಂದೆ ಹಾಕಿ ತಿನ್ನಿಸೋದು ಒಳ್ಳೇದಾ ಅಂತ ಅಂದರೆ ಸೊ ಅಷ್ಟು ಸ್ವಾಭಾವಿಕವಾಗಿ ಅದು ಉತ್ತಮವಾದ್ದಲ್ಲ. ಸೊ ಯಾರೂ ಆ ರೀತಿ ಮಾಡಲಿಕ್ಕೂ ಹೋಗಲ್ಲ. ಸೊ ತೆಗೆದು ನಾವು ಅದನ್ನು ಭದ್ರ ಒಂದು ಕಡೆ ತೆಗೆದು ಹಾಕ್ತಕ್ಕಂಥದ್ದೇ ಉತ್ತಮ. ಬಟ್ ತಿಂದರೆ ಏನು ತೊಂದರೆ ಇಲ್ಲ, ಹಾಗಂತ ಹೇಳಿ ನಾವು ಅದಕ್ಕೆ ಕೊಡ್ತಕ್ಕಂಥದ್ದು ಸರಿಯಲ್ಲ. ಸೊ ಅಡಿಷ್ನಲ್ ಆಗಿ ನಾವು ಕೊಟ್ಟಿದ್ದೆ ಸೊ ಉತ್ತಮವಾಗಿರ್ತಕ್ಕಂತಹ ಅಂದರೆ ಸೂಕ್ತವಾದಂತಹ ವೇ ಅದು. ಸೊ ಖಂಡಿತ ನೀವು ಡೆಲಿವರಿ ಆದಂಥ ಪ್ರತಿ ಹಸುವಿಗೆ ಕ್ಯಾಲ್ಸಿಯಮ್ಮು, ಮಿನರಲ್ ಮಿಕ್ಚರು ಮತ್ತು ಹಾಗೆಯೇ ಈ ಒಂದು ಕೀಟೋನಿಲ್ ಜೆಲ್ ಆಗ್ಬೋದು, ವಿಬ್ರಕಲ್ ಜೆಲ್ ಆಗ್ಬೋದು, ಬೆಲ್ಲವನ್ನಾಗ್ಬೋದು, ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಒಂದು ದಾಣಿ ಮಿಶ್ರಣ ಆಗ್ಬೋದು. ದಾಣಿ ಮಿಶ್ರಣ ಮೀನ್ಸ್ ನೀವು ಓನಾಗಿ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಎಲ್ಲವನ್ನು ಆ ಟೈಮಲ್ಲಿ ಕೊಟ್ಟಿದ್ದೆ ಆದರೂ ತುಂಬಾ ಫ್ರೀಯಾಗಿ ರಿಲೀಫ್ ಆಗುತ್ತೆ. ಸೊ ಹಾಲು ಉತ್ಪಾದನೆಗೆ ತೀರಾ ಅಂದರೆ ಆ ಸಂದರ್ಭದಲ್ಲಿ ಒಳ್ಳೆ ಸಹಕಾರ ನೀರು ಸಿಗುತ್ತೆ. ಈಗ ಗಿಣ್ಣು ಹಾಲನ್ನು ಉತ್ಪಾದನೆ ಮಾಡ್ತಾ ಇರುತ್ತೆ, ಮ್ಯಾಕ್ಸಿಮಮ್ ಅಮೌಂಟ್ ಅದರಲ್ಲಿ ಪ್ರೋಟೀನ್ಸು ಮತ್ತು ಕ್ಯಾಲ್ಶಿಯಮ್ ಆಗ್ಬೋದು. ಸೊ ಇನ್ನೂ ಹೆಚ್ಚು ಪೋಷಕಾಂಶಗಳು ಆ ಗಿಣ್ಣು ಹಾಲಲ್ಲಿ ಸಿಗೋದ್ರಿಂದ ಸೊ ಆಗ ಹೆಚ್ಚು ಹೊರ ಬರ್ತವೆ. ಸೊ ಅದಕ್ಕೆ ನಾವು ಹೆಚ್ಚು ಕೊಡಬೇಕಾಗುತ್ತೆ. ಸೊ placenta ತಿನ್ನೋದ್ರಿಂದ, ಈ ಮಾಸು ಚೀಲ ತಿನ್ನೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಸೊ ನೀವು ಯಾರೂ ಅದ್ರ ಬಗ್ಗೆ ಅಷ್ಟೊಂದು ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಸೊ ಈ ಮಾಹಿತಿಯನ್ನು ನಿಮಗೆ ಹಂಚಲಿಕ್ಕೋಸ್ಕರ ಈ ವಿಡಿಯೋ ಮಾಡಬೇಕಾಯಿತು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಸೊ ಹಾಗೆಯೇ ನಿಮ್ಮ ಮಿತ್ರರಿಗೂ ಸಹ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.